ಕಂಡೀಷನ್
ಏನ್ರಿ ಕಂಡೀಷನ್?
ಹೊಲ ಸ್ವಚ್ಛ ಇರ್ಬೇಕು ನನಗ.
ಬಾಂದಿ ಬಾಗಿ ಹಂಗಣ್ಣ, ಹೊಲ ಸ್ವಚ್ಛದ್ರ ನೀವ್ ಯಾಕ್ರಿ?
ಯಾಕ ಹಾ
ನಾ ಬೇಕಾದ್ ನಡು ರಾತ್ರಿ ನೀರ್ ಬಿಟ್ಟು ಬರ್ತೀನಂತ.
ಬಿಡ್ತೀರಿ ನೀವು? ಇಲ್ಲ ಅಂತ ಅನ್ನಂಗಿಲ್ಲ, ಆದ್ರೆ ನಿಮಗೆ ಅವಸರ ಬೌಸರ ಆಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ನೀವೇನ್ ಮಾಡ್ತೀರಿ? ಮನ್ಯಾಗ ಮಕ್ಕಳು ನೋಡ್ಬೇಕು, ಗಂಡನ್ ನೋಡ್ಬೇಕು, ಅತ್ತಿನ್ ನೋಡ್ಬೇಕು, ಸೊಸಿನ್ ನೋಡ್ಬೇಕು, ಯಾರ್ಯಾರು ನೋಡ್ಬೇಕು.
ಏ ಎಲ್ಲಾರು ನೋಡ್ಬೇಕು ನಾವು.
ಅವಸರದಾಗ ಏನ್ ಮಾಡ್ತೀರಿ? ಬಡ ಬಡ ಒಡ್ಡು ನೋಡ್ತೀರಿ, ಹೊಡಿತೀರಿ. ನಾವು ಹಂಗಲ್ಲ, ಹೊಲ ನೋಡ್ತೀವಿ, ಕಲ್ಲು ಎಷ್ಟದಾವು, ಮಣ್ಣು ಎಷ್ಟೈತಿ, ಆಮೇಲೆ ಒಡ್ಡು ನೋಡ್ತೀವಿ. ಆ ಒಡ್ಡನ ಮ್ಯಾಗ ನಮ್ದು ಸಲಿಕೆ ಡಿಪೆಂಡ್ ಆಗಿರ್ತೈತಿ.
ನೀವು ನೋಡಿದ್ರ ಗೊತ್ತಾಗತ್ರಿ ನಿಮ್ಮ ಪೈಪರ್ ಹೆಂಗಿರಣ್ಣ. ನೀವು ನೀರು ಯಾವ ನಮ್ನೆ ಜಗಸ್ತಿರಣ್ಣ.
ಇದು ಆರ್ ಸಿ ಬುಕ್ ನಮ್ಮ ಹೆಸರಲ್ಲೇ ಆಗತ್ತೆ ಇದು.
ಆಹಾ,
ಅಲ್ಲರಿ ಹಳ್ಳಿಯ ಸೀದಾ ಸದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ನಮಸ್ಕಾರ ರೀ ಕುಂತು ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದಿನಿ. ಏ ನಾನೇನು ಕೊಲೆ ಮಾಡಿಲ್ಲ, ಕಳುವಂಕರು ಮೊದಲ ಮಾಡಿಲ್ರಿ. ಕೆಲಸಕ್ಕಾಗಿ ಈ ಊರಿಗೆ ಬಂದಿನಿ. ಎರಡ್ ತಾಸ ಹತ್ರ ಕೆಲಸ ಹುಡುಕಾಡಕತ್ತೀನಿ, ಒಬ್ರು ಕೆಲಸ ಕೊಡಕ ತಯಾರಿಲ್ಲ. ಜೀವನ ಬ್ಯಾಸರಾಗಿ ಕಟ್ಟಿ ಮ್ಯಾಗ ಕುಂತಿದ್ನಿ. ಒಬ್ಬ ಹಿರಿ ಮನುಷ್ಯ ಬಂದು, ತಮ್ಮ ನೀ ಯಾರು, ನಿನ್ನ ಹೆಸರೇನು, ಇಲ್ಲಿ ಯಾಕ ಕುಂತಿ ಅಂದ. ಸಾಹೇಬ್ರ, ನನ್ನ ಪರಿಸ್ಥಿತಿ ಬಹಳ ಕೆಟ್ಟೈತ್ರಿ, ನನಗೊಂದು ಕೆಲಸ ಬೇಕಾಗೈತ್ರಿ ಅಂದೆ. ಅದಕ್ಕೆ ಅವ್ರಂದ್ರು, ತಮ್ಮ ನಿನಗಿಲ್ಲಿ ಯಾರು ಕೆಲಸ ಕೊಡಂಗಿಲ್ಲ, ನಿನಗೆ ಕೆಲಸ ಕೊಡ್ಬೇಕಾದ್ರೆ ಶ್ರೀಕಾಂತ್ ಗೌಡ್ರು ಒಬ್ರ ಕೊಡ್ತಾರ. ಬರಬ್ಬರಿ ಎರಡು ತಾಸು ಆತ್ರಿ ಅವನ ಮನಿ ಹುಡುಕ್ಯಾಡಕತ್ತೀನಿ, ಅವನು ಇಲ್ಲ, ಅವನ ಅಡ್ರೆಸ್ ಇಲ್ಲ. ಇಲ್ಲಿ ಯಾರಿಗಾರ ಕೇಳ್ಬೇಕಂದ್ರ ಒಬ್ರು ಹಾಯವಲ್ರು. ಓಹೋ, ಇಲ್ಲೊಬ್ರು ಯಾರ ಬಂದ್ರಲ್ಲ, ಬರ್ರಿ ಬರ್ರಿ ಇವ್ರನ್ನ ಕೇಳಿದ್ರ ಬ ಬ ಬ ಬ ಬ ಬ ಬಾ.
ನಮ್ಮ ಅಕ್ಕ ಬಂದು ಅಕ್ಕ, ನಮ್ಮ ಅಕ್ಕ ಬಂದು ಅಕ್ಕ.
ಹಾಕೊಂಡ ಲಂಗ ದೌಣಿ ಅದ ಹೊಂಟರ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗ ದೌಣಿ ಅದ ಹೊಂಟರ ನಿಮ್ಮ ಬೋಣಿ, ಕೈ ಮಾಡಿ ಕರಿತಿ ಗಿಟ್ಟ ಗಿಣಿ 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 ಗಿಣಿ.
ಓ ಹಲೋ ಮೇಡಮ್, ಓ ಹಲೋ.
ಎಲ್ಲದಪ್ಪ ಜೋಕ್ ಮಾರ್ರ.
ಬಂದ್ ಕೂಡ ಚಲೋ ಬಿರ್ದ ಕೊಟ್ಟೇವ. ಓಯ್, ಅಲ್ಲೇನು ನೋಡ್ತಿ?
ಎಲ್ಲಿ ನೋಡಿ ಇಲ್ಲಿ
ಇಲ್ಲಿ ನೋಡಕ್ ಏನ್ರಿ ಉಳ್ದೈತಿ?
ಹಾ
ಹೊಳೆ ಉಣ್ಸನ ಎಲ್ಲ ತೊಳೆದ ಬಟ್ಲನ.
ಇನ್ನೊಂದ್ ಅರ್ಧ ತಾಸು ತಡ್ರಿ, ತುಂಬಿ ಕೊಟ್ಟು ಕಳಿಸ್ತೀನಿ. ನಮಸ್ಕಾರ.
ನಮಸ್ಕಾರ.
ಏನು ಕಮ್ಮಗದಳೋ ಮಾರ್ರೆ ಈಕಿ. ನೀವು ಇದವ್ರವ್ರನ್ರಿ?
ಯಾಕ ಹೆಂಗ್ ಕಾಣಕತ್ತಿ ನಿಮ್ ಕಣ್ಣಾಗ?
ಕಟ್ಟದ ಗೊಂಬೆ ಕಣ್ಣಂಗ್ ಕಾಣಕತ್ತಿ ಯವ್ವ. ನೀವು ಇದವ್ರೀ?
ಹೌದ್ರಿ.
ನಮಗೂ ನೀವ ಬೇಕಾಗಿತ್ರಿ.
ಯಾಕ್ರಿ?
ಹಂಗಲ್ರಿ, ಒಂದು ಈ ಒಂದು ಅಡ್ರೆಸ್ ಬೇಕಾಗಿತ್ರಿ.
ಹಾ, ಅಡ್ರೆಸ್ ಕೇಳ್ರಲ್ಲ, ಯಾರ್ದು ಬೇಕಾಗಿತ್ತು ನಿಮಗ?
ಅವನ ಹೆಸರೇನೋ ಮರೆ, ನೋಡಿ ನೀನ್ ನೋಡೇನು ಹೊಡ್ತಕ್ಕ ಅವನ ಹೆಸರ ಮರ್ತು ಬಿಟ್ನೆ. ಹಾ, ಈ ಶ್ರೀಕಾಂತ್ ಗೌಡ್ರಿ ನಿಮಗ್ ಪರಿಚಯ ಅದಾರ?
ಶ್ರೀಕಾಂತ ಗೌಡ್ರ. ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಎಲ್ಲವ ನಿನ್ನಾಲ್ಕುದ ಉಧ ಉಧ
ಯಾಕ್ರಿ ಊರಿಗೆ ಕಾಲಿಟ್ಟ ತಕ್ಷಣ ಹೆಣ್ಣು ದೇವಿ ನಡ್ಸಕತ್ತಿರಲ್ಲ, ಯಾಕ ಏನಾತ?
ನೆನಸಂಗ ಮಾಡ್ಯಾನ್ರಿ ಅವ.
ಹಂಗ ಯಾಕತ್ತ?
ಆ ಗೌಡಪ್ಪಗೆ ಏನಿಲ್ಲ ಅಂದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಇರ್ಬೇಕು.
ಹೌದೌದು.
ಇದು ನೋಡ್ರಿ ಈಗ ತುಂಬಿ ತುಳುಕ್ಯಾಡಕತ್ತೈತಿ. ಇಂಥ ಸುಂದರವಾದ ಹುಡುಗಿನ ಆ ಮುದುಕ ಇಟ್ಟುಕೊಂಡವನ ಅಂದ್ರೆ ಎಟ್ಟರ ತಿಂಡಿರ್ಬೇಕು ಅವನು. ನಮಸ್ಕಾರ.
ನಮಸ್ಕಾರ.
ನಾಲ್ಕನೇ ನಂಬರ್ ಊರು,
ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಇಡ್ಲಿ, ನೀನ್ ಹಿಡ್ದ.
ನಿನ್ನ ಅಡಬರಕ ತಿಂಡ್ರ ಬಾಳ ಬಣ್ಣಿಂದು.
ನಾಲ್ಕನೇ ನಂಬರ್ ಊರು ಗೌಡ್ಶಾಣಿಗೆ.
ನಾ ಗೌಡ್ಸೇನಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಮಾಯ ಮಣ್ಣು ಹಾಕ್ಲಿ, ನಿನ್ನ ಸತ್ ಮೇಲೆ ಕುಂತಳಿ, ನಿನ್ನ ಹೆಜ್ಜೆ ಸಜ್ಜೆ ಬಿತ್ಲಿ, ನಿನ್ನ ಗ್ಯಾಸ್ ಬಿಟ್ಟು ಬಸ್ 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 ಹವಾ ಹಾಕ್ಲಿ.
ಇನ್ನೊಂದು ಬಿಟ್ರಿ ಅಲ್ಲ, ನೀನ್ ನೋಡ್ದಾರ ಕುಪ್ಪು ಕಟ್ಲಿ.
ಏನ ಒಂದು ಬಾಕಿ ಉಳ್ದಿತ್ ನೋಡು. ಲೇ, ಊರಿ ಕಾಲಿಟ್ಟ ತಕ್ಷಣ ನನ್ನ ಯಾಕ್ಲ ಗೌಡ್ರ ಗೌಡ್ಸೇನಿ ಮಾಡ್ತೀನಿ ನೀನು?
ಮತ್ ನೀವ ಅಂದ್ರಲ್ರಿ ಆ ಗೌಡ್ರು ನಮ್
ಏನಂತ? ನಿನಗೆ ಎಲ್ಲೆಲ್ಲಿ ಏನೇನ್ ಚಲೋ ಹಾಕವು? ಓಯಪ್ಪ, ನಾನು ಗೌಡಪ್ಪರ ಮನೆಗೆ ಕೆಲಸ ಮಾಡ್ತೀನಿ, ಅದಕ್ಕೆ ಅವರು ನಮ್ಮ ಗೌಡ್ರು ಅಂದೆ.
ಅಂದ್ರ ನೀವು ಅಲ್ಲೇ ಅಂದ್ರ ಗೌಡ್ರ ಮನೆ ಕೆಲ್ಸಕ್ಕ ನಮಗೂ ನೀವ ಬೇಕಾಗಿತ್ತು.
ಈ ಎದಕ್ಕ? ಹಾ, ನಾವು ಅಲ್ಲ ಕೆಲಸ ಮಾಡ್ತೀವಿ. ಹಂಗ್ಯಾಕದ
ಅಂದ್ರ ಅದು ಒಂದು ಕೆಲಸ ಬೇಕಾಗಿತ್ರಿ.
ಕೆಲಸ?
ಬಾಳ ಬಡುವದೇನ್ರಿ, ಕೆಳಗ ಪಾಯ ಇಲ್ಲ ಮ್ಯಾಗ ತಗಡಿಲ್ಲ.
ಹ್ಮ್ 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 ನಿಮಗ ನನಗೇನೋ ಡೌಟ್ ಬಿಡ್ರಿ ನಿಮ್ಮನ್ನ ನೋಡಿದ್ರೆ.
ಹ್ಞೂನ್ರಿ, ಬಾಳ ಬಡವದೇನ್ರಿ.
ಕೆಲಸ ಮಾಡ್ತೀರ್ರಿ?
ಹ್ಞೂನ್ರಿ,
ಏನ್ ಕೆಲಸ ಮಾಡ್ತೀರಿ ನನ್ನ ಮುಂದೆ ಹೇಳ್ರಲ್ಲ ಒಂದ್ಸಲ.
ತೋರಸ್ರಿ ನೀವು, ಬರೇ ಕೆಲಸ ತೋರಸ್ರಿ.
ಯಾರನ್ನ ಕೆಲಸನ?
ಅವನವನ್ ದಂಡಿಗೆ ಹಚ್ಲಿಕ್ಕಂದ್ರ ಕೇಳ್ರಿ,
ಹಾ, ಒಟ್ಟೇನಪ್ಪ ದಂಡಿ ಹಚ್ಚಿ ಮುಂಡ ಮುಚ್ಚು ಹೊಯ್ಕೋತ ಹಂಗ ಮಾಡ್ತೀರ ಅಂದಂಗ ಆತ.
ಅಷ್ಟು ಶ್ರದ್ಧೆಯಿಂದ ಮಾಡ್ತೀನ್ರಿ.
ಶ್ರದ್ಧೆ ಭಕ್ತಿಯಿಂದ ಮಾಡ್ತೀರ್ರಿ.
ಹ್ಞೂನ್ರಿ.
ಹೌದು, ನಿಮಗ ಗಾಡಿ ಹೊಡ್ಯಕ್ಕ ಬರುತ್ತಾನೆ?
ಗಾಡಿ ಹೊಡ್ಯಾಕ ಬರುತ್ತಾ ಅಂತ ಕೇಳಬೇಡ್ರಿ, ಎಷ್ಟು ಗಾಡಿ ಹೊಡೆದಿರಿ ಅಂತ ಕೇಳ್ರಿ, ಅದು ಕುತ್ರ ಐತಿ.
ಹ್ಮ್
ತೋರ್ಸ್ರಿ ನೀವು ಗಾಡಿ.
ಹ್ಮ್
ನಾವನ ಕ್ಲಚ್ ಮ್ಯಾಗ ಕಾಲಿಟ್ಟು ಗೇರ್ ಮ್ಯಾಗ ಇಟ್ಟು ಹೊಡ್ತಾ ಹಿಡ್ದು ಹೊಡ್ದಂದ್ರ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲ ಪೋಲ್ ಸ್ಟೇಷನ್ದಾಗ ಇರ್ಬೇಕು.
ಅಬ್ಬಬ್ಬ, ಏನ್ರಿ ಊರಿಗೆ ಕಾಲಿಟ್ಟುಕೊಂಡು ನಮಗ ಆಡಿ ಸ್ಟೇಷನ್ ಕಳಿಸೋದ?
ನಮ್ದೊಂದ್ ಪದ್ಧತಿನೇ ಐತ್ರಿ.
ಏನೈತಿ?
ಅಲ್ಲಿ ಹೋಗಕ್ಕಿಂತ ಮುಂಚೆ ಅವ್ರ ಸೊಲೆಗೆ ಐದು ಸಾವಿರ ರೂಪಾಯಿ ತೆಗದ ಇಟ್ಟಿರ್ತೀವ್ರಿ.
ಚಲೋ ಇಟ್ಟಿರಪ್ಪ.
ಹ್ಞೂನ್ರಿ.
ಹೌದು, ನಿಮ್ಮ ಹೊಲದಾಗ ನೀರ್ ಹಾಸಕ್ ಬರುತ್ತ?
ಈಕಿ ಬಾಳ್ ಸಿಂಗಲ್ ಮಾಡಕತ್ಲಪ್ಪ ನನಗ. ಅದು ಬರುತ್ತಾ ಇದು ಬರುತ್ತಾ, ಎಷ್ಟ್ ಎಕರೆ ಐತಿ ಅದು?
ಐವತ್ತು ಎಕರೆ ಮ್ಯಾಲ ಐತದು.
ಜುಜುಬಿ
ನಿಮಗ ಐವತ್ತು ಎಕರೆ ಜುಜುಬೇನು?
ಬರೀ ಐವತ್ತು ಎಕರೆ. ಈಗ ನೂರ್ ಎಕರೆ ಹಾಸಿ ಬಂದಿನ, ಇನ್ನು ಐವತ್ತೆಲ್ಲಿ ದಂಡಿಗೆ ಹತ್ತಬೇಕು ನನಗ.
ಓ ಅಣ್ಣ, ನಾ ಹೇಳಿದ್ದು ಒಂದ್ ಎಕರೆ ಎರಡ್ ಎಕರೆ ಅಲ್ಲ, ಐವತ್ತು ಎಕರೆ ಮ್ಯಾಲ ಐತದು.
ಎಕರೆ ಎಷ್ಟು ಇರ್ತೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಂಪ್ಸೆಟ್ನ್ಯಾಗ ರೂಮ್ನ್ಯಾಗ ಪೈಪ್ ಎಷ್ಟು ದೊಡ್ಡದಿರ್ತೈತೆ ಅನ್ನೋದು ಇಂಪಾರ್ಟೆಂಟ್. ತೋರ್ಸ್ರಿ ನೀವು,
ಬೇಡ, ಮತ್ ನನಗೆ ಏನ್ರಿ ನೆನಪಾಗತ್ ಬೇರೆ.
ಅವ್ ನಾವು ತೋರ್ಸ್ರಿ ಎಟ್ ಹೆಂಗೈತಿ. ಅದ್ರ ನಮ್ಮದು ಒಂದು ಕಂಡೀಷನ್,
ಏನ್ರಿ ಕಂಡೀಷನ್?
ಹೊಲ ಸ್ವಚ್ಛ ಇರ್ಬೇಕು ನನಗ.
ಬಾಂದಿ ಬಾಗಿ ಹಂಗಣ್ಣ, ಹೊಲ ಸ್ವಚ್ಛದ್ರ ನೀವ್ ಯಾಕ್ರಿ?
ಯಾಕ
ನಾ ಬೇಕಾದ್ ನನ್ನೂರ ಹತ್ರ ನೀರ್ ಬಿಟ್ಟು ಬರ್ತೀನಂತ.
ಬಿಡ್ತೀರಿ ನೀವು? ಇಲ್ಲ ಅಂತ ಅನ್ನಂಗಿಲ್ಲ, ಆದ್ರೆ ನಿಮಗ ಅವಸರ ಬವಸರ ಆಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ನೀವೇನ್ ಮಾಡ್ತೀರಿ? ಮನ್ಯಾಗ ಮಕ್ಕಳು ನೋಡ್ಬೇಕು, ಗಂಡನ್ ನೋಡ್ಬೇಕು, ಅತ್ತಿನ್ ನೋಡ್ಬೇಕು, ಸೊಸಿನ್ ನೋಡ್ಬೇಕು, ಯಾರ್ಯಾರು ನೋಡ್ಬೇಕು.
ಏ ಎಲ್ಲಾರು ನೋಡ್ಬೇಕು ನಾವು.
ಅವಸರದಾಗ ಏನ್ ಮಾಡ್ತೀರಿ? ಬಡ ಬಡ ಒಡ್ಡು ನೋಡ್ತೀರಿ, ಹೊಡಿತೀರಿ. ನಾವು ಹಂಗಲ್ಲ, ಹೊಲ ನೋಡ್ತೀವಿ, ಕಲ್ಲು ಎಷ್ಟದಾವು, ಮಣ್ಣು ಎಷ್ಟೈತಿ, ಆಮೇಲೆ ಒಡ್ಡು ನೋಡ್ತೀವಿ. ಆ ಒಡ್ಡನ ಮ್ಯಾಗ ನಮ್ದು ಸಲಿಕೆ ಡಿಪೆಂಡ್ ಆಗಿರ್ತೈತಿ.
ನೀವು ನೋಡಿದ್ರ ಗೊತ್ತಾಗತ್ರಿ ನಿಮ್ಮ ಪೈಪರ್ ಹೆಂಗಿರಣ್ಣ. ನೀವು ನೀರು ಯಾವ ನಮ್ನೆ ಜಗಸ್ತಿರಣ್ಣ.
ಇದು ಆರ್ ಸಿ ಬುಕ್ ನಮ್ಮ ಹೆಸರಲ್ಲೇ ಆಗತ್ತೆ ಇದು.
ಆಹಾ, ಸಮಾಧಾನ ಇರ್ಲಿ.
ಅಂದಂಗ ನಿಮ್ಮದು ಹೆಸರು ಗೊತ್ತಾಗಲಿಲ್ಲ.
ಅಯ್ಯೋ ನನ್ನ ಹೆಸರು ಅಲ್ಲ, ಆ ನಮ್ಮನ್ನ ಅಲ್ಲಿನ ಬಗ್ಗೆ ನೋಡಕತ್ತೀರ ನೀವು.
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರ್ ಬೀಳುತ್ತಂತ ವಿಚಾರ ಮಾಡಾಕತ್ತಿದ್ನಿ ರೀ.
ಒಂದ್ ಕೆಲಸ ಮಾಡ್ರಿ, ಒಂದ್ ಕಲರ್ ಟಿವಿ ಹಚ್ಚಿಕೊಡ್ತೀನಿ, ಬೆಳತಾನ ನೋಡುವಂತ್ರಿ.
ಹಾ ರೀ, ಬ್ಲೂಟೂತ್ ಐತಿಲ್ಲ ಅದಕ್ಕ.
ಯಾಕ ಊರಿಗೆ ಹೋಗ್ಸರ್ ಸುಮ್ಮಿದ್ರ ಬಾಳ ದಪ್ಪ ತಪ್ತಾನ ಯಾಕ?
ತಪ್ಪು ತಿಳ್ಕೊಬ್ಯಾಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ, ಇವ್ರ ನಂಬ್ರಿ, ಇವ್ರ ನಂಬ್ರಿ, ಕೈಯಾಗ ಕೊಡ್ತ ಪ್ಲಾಸ್ಟಿಕ್ ಚಂಬ್ರಿ.
ನಮ್ ಡೈರೆಕ್ಟ್ ಗಜ್ಮನೆ
ನಿನ್ ಚಾಲು ಆತ ನಿಂದಿನ್ನ.
ನಿಮ್ ಹೆಸರು ಏನ್ರಿ?
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ ತಲಿ.
ನನ್ನ ಹೆಸರು ಗೌರಿ ಅಂತ.
ವಾಹ್, ಏನ್ ಸ್ವೀಟ್ ಐತ್ರಿ ನಿಮ್ ಹೆಸರು.
ನಮ್ಮಪ್ಪ ನಮ್ಮವ್ವ ಊಟ ಮಾಡಿ ಹೆಸರಿಟ್ಟಾರ್ರಿ.
ಏನ್ ಮಾಡ್ಸಿದ?
ಮಾಂಡಗಡ್ಸನ ಹಾಳ್ಗೆ
ಅದಕ್ಕ ಮೂಗ ಮಾಂಡ ಐತಿದ್ರದ.
ನನ್ನ ಮೂಗ ಮೇಲೆ ಹಾಕ್ರಿ ನಿಮ್ಮ ಕಣ್ಣ.
ಹಂಗೈತ್ರಿ ಅದು ಮಣ್ಣ.
ನಿಮ್ ಹೆಸರೇನ್ರಿ ಮತ್ತ?
ನಂದು ಅಲ್ಲೇ ಬಾಜುನ ಐತಿ.
ಮಾತಾಡಿ ಹಿಡ್ಕೊತಿದ್ದಲ್ರಿ.
ಕೈಯಾಗ.
ನೀ ಬೆಳತನ ಕುಡಿಕಾಡಿದ್ರೆ ಸಿಗಂಗಿಲ್ಲ ಅದು. ನಿಮ್ಮ ಹೆಸರಿನ ಬಾಜುನ ನನ್ನ ಹೆಸರು ಐತಿ.
ಅದೇಂಗ್ರಿ?
ಈಗ ನಿಮ್ಮ ಹೆಸರೇನ?
ಗೌರಿ.
ನನ್ನ ಹೆಸರು ಈಶಾ.
ಹ್ಮ್
ಗೌರಿ ಪ್ಲಸ್ ಈಶಾ. ನಂದೆಂತ ಕರ್ಮ ನೋಡ್ರಿ.
ಅದ ಅಂತೀನಿ ನಾನು.
ನನ್ನ ಹೆಸರು ಕೇಳಕ್ ಅಲ್ಲಿಂದ ಇಲ್ಲಿ ಮಠ ಬಂದಾರ.
ಹಾ,
ಗೌಡಪ್ಪನ ಮನೆ ಕೆಲಸ ಕೊಡಿಸ್ತೀರಿ?
ಯಾಕೆ ಚಿಂತೆ ಮಾಡ್ತೀರಿ?
ಹಾ
ನಿಮಗೇನ್ರಿ ಒಟ್ಟು ಕೆಲಸ ಬೇಕ?
ಬೇಕ್ರಿ.
ಕೆಲಸ ಸಿಕ್ತಂತ ಅನ್ಕೋರಿ.
ಹೌದ್ರಿ?
ಹಾ
ಒಂದ್ ವೇಳೆ ಗೌಡಪ್ಪನಾಗ ನೀವು ನನಗ ಕೆಲಸ ಕೊಡಿಸಿದ ಖರೆ ಆತಂದ್ರ ನೀವೇ ನನ್ನ ಭಾಗ್ಯದ ದೇವತೆ.
ಹಾ ಹಾ ಊರಿಗೆ ಕಾಲಿಟ್ಟ ತಕ್ಷಣ ದೇವತೆನ ಮಾಡಿದ್ರೆ
ಹಾ.
ಮಂಟೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಬಾದಾಮಿ ಗುಳಗಡಿಕಿ, ನಿಂತಾಳ ಬಾದಾಮಿ ಗಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಹೊಂಟಾಳ ಗಣಿ ಬಿಡಿಕಿ, ನನ್ನ ಹೊಂಟಾಳ ಗಡಿ ಬಿಡಿಕಿ.
ಏನಪ್ಪ ನಿನ್ ತಿಂಡಿ?
ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಳ್ಯಾಗಿರ್ತಾವ ಕಡ್ಲಿ, ನೀ ನೀನ್ ಹಿಡ್ದ.
ಆಗಾಗಿರ್ಬೇಕು ಸೊನ್ನಿ, ಆಗಾಗಿರ್ಬೇಕು ಸೊನ್ನಿ, ಬಾಯಾಗಿರ್ಬೇಕು ಇದು ಬೆಣ್ಣೆ ಬೆಣ್ಣೆ.
ಮಂಟೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಡಿ ಬಿಡುಕಿ, ನಿಲ್ತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಗಿ, ಬರ್ತಾಳೆ ನನ್ನ ಹುಡುಗಿ. ಮಂಟೂರ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಡಿ ಬಿಡುಕಿ, ನಿಲ್ತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಗಿ, ಬರ್ತಾಳೆ ನನ್ನ ಹುಡುಗಿ. ಕಾಶ್ಮೀರ ಹನ್ನ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರಲ್ಲ ಕೋಲಾರದ ಮೀನ. ಕಾಶ್ಮೀರ ಹನ್ನ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳತಂಗ ನನ್ನ ಅಂತೀತಿ ಚಿನ್ನ ಕೋಲಾರದ ಮೀನ, ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರೆ ಹೇಳ ನೀನ, ಮುತ್ತಿನೊಳಗ ನೀ ಮೆತ್ತಗ ಮಾಡಿ ಕರೆ ಹೇಳ ನೀನ, ಕಳ್ಳಿ ನೀನ ಬರ್ತಿ ಎಲ್ಲೋ ನೀನ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಗಡಿ ಬಿಡುಕಿ, ನಿಲ್ತಾಳ ಗಡಿ ಬಿಡುಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಏನ್ ನಾಚಿಗೇಡ್ಯವ.
ಏನಾತ?
ಇನ್ನೊಂದ್ ಈಟ್ ಇನ್ನೊಂದ್ ಈಟ್ ಐತಿ,
ಈಗ ಏನದ? ಯಾವ್ದ
ಇಟ್ಟ ಐತಿ
ಯಾವ್ದ ಯಾವ್ದದ?
ಅದು ಅದು ಹೇ
ಚಲೋ ಇದ್ಲಿ ಇಡ್ತಾರ. ಏನಾತ ನಿನಗೆ? ಹಂಗ್ಯಾಕ್ ಮಾಡಕತ್ತಿ?
ಅದು ಇದು ಐತ್ರಿ, ಅದು ಕಸ ಮುಸ್ರಿ ಮಾಡಿ ಮುಗಿಸಿ ಬರ್ತಾಳ ನಮ್ಮೂರ ದ್ಯಾಮವ್ವ.
ಯಾವ್ದದ? ಭಾಳ ತಾನಿಂದ ಹೋಗ್ಯಾಳಕ್ಕಿ. ಅವ್ರ ತಂಗಿ ಸಣ್ಣ ದುರ್ಗ ಬಂದಾಳಿಗೆ. ಹ್ಮ್
ಅದು ಇದು ಅವನ ಅಡ್ರೆಸ್ ಎಲ್ಲ ಐತ್ರಿ ಅವಂದು, ಇವಂದು ಅವಂದು ಆಧಾರ್ ಕಾರ್ಡ್ ಕೊಡ್ರಿ.
ಏ ಮತ್ತೆ ಯಾವಂದ್ರಿ? ಯಾವ ಯಾರು?
ಹಾ ಶ್ರೀಕಾಂತ, ಶ್ರೀಕಾಂತ್ ಗೌಡ
ಎಟ್ರನ ಬಿಟ್ಟವ್ರ ಅವ್ರ ಹೆಸರು. ಒಂದ್ ಕೆಲಸ ಮಾಡ್ರಿ, ಹಿಂಗ ಸೀದಾ ಹೋಗ್ರಿ, ಎಡ್ಕೊಳ್ರಿ, ಬಲ್ಕೊಳ್ರಿ, ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ.
ಹಂಗದನ್ರಿ ಅವ. ನಮ್ಮ ಊರಿಗೆ ನಾವು ವಾಪಸ್ ಹೋಕ್ಕಿ ನಾವ್ ಅಲ್ಲಿ.
ಏ ಯಾಕ್ರಿ, ಏನಂತ ನಿಮಗ?
ಈ ನಮ್ಮನಿ ಹೊಳ್ಳಾಡಿದ್ರ ಮನೆಯವ್ರು ಯಾವಾಗ ಸಿಗ್ಬೇಕಂದ?
ಈ ನಮ್ನಿ ಹೊಳ್ಳಾಡ್ರ ನಾ ಗೌಡಪ್ಪನ ಮನೆ ಸಿಗೋದ್ ನಿಮಗ.
ಆ ನಮ್ಮನಿ ಸಂಧ್ಯಾ ಕಡ್ಸನಾವ
ಹಾ ಸಂದಾಗ ಆಯ್ತು ಮನೆ ಎಲ್ಲ.
ಅಂದಂಗ ನೀ ಯಾವಾಗ ಬರ್ತೀರಿ?
ಒಂದ್ ಕೆಲಸ ಮಾಡ್ರಿ, ನೀವು ಮುಂದ್ ಹೋಗಿ ಮನಿ ಮುಟ್ಟದ್ರಾಗ ನಾ ಹಿಂದ್ ಹಿಂಡ್ಕೊಂಡ ಬಂದ ಬರ್ತೇನೆ.
ಹಾ ಆ
ಹಾಲ್
ಓಹೋ, ಅಂದ್ರೆ ಇದ ಹಾಲಿನ ಡಿಪಾರ್ಟ್ಮೆಂಟ್ ನೀದು.
ಹೌದ್ರಿ?
ಬರ್ರಿ ಬರ್ರಿ, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ, ನಾ ಅದಕ್ಕ ಹಾಲಿಗೆ ಹೆಂಗಾದ್ರ ಎಂದ ಮುಸುರಿಟ್ಟು ಪಕ್ಕ ಬರ್ಲಿ ಬಿದ್ದಿದ್ದೀನಿ.
ಹಾ ಮತ್ ನೀವು ನಿಮ್ಮ ಪ್ರಾಣಿ
ಆ ಹಾಕಿ ಬಂದ ನೋಡವ ಹೆಪ್ಪ. ನಾ ಅದಕ್ಕ ಹೆಪ್ಪ ನಾ ಅಂದಿಲ್ಲ, ಅವ ಅಂದಾನ.
ಇಬ್ರು ಚಲೋ ಟ್ರಾಳ ಗುಣಿನ. ಏನ್ರಿ ವಾ ಊರಿಗೆ ಕಾಲಿಟ್ಕೊಳ್ಳ ಹಾಲಿಗೆ ಹೆಪ್ಪ ಹಾಕ್ತೀನಂತಾನಲ್ಲ, ಎಲ್ಲಿ ಹೊಕ್ಕಿ ಮಗನ? ಏನ್ ಆಡ್ಸ್ತೀನಿ ಕೈಗ ಸಿಕ್ಕ ಸಿಗ್ತೀನಿ ನೀನು. ಇದು ಅಂತ ಹೋತು ಈ ತಗೊಂಡ್.